ಎಲ್ಲರಿಗೂ ನಮಸ್ಕಾರ. ನಾನು ಸಂಜೀವ ಪೂಜಾರಿ. GanakaRanga Dharwad ಇವರು ಆಯೋಜಿಸಿದ ಜಾನಪದ ಗೀತೆ ರಚನೆ, ನನ್ನ ಸ್ವರಚನೆಯ ಜಾನಪದ ಗೀತೆ ಬುದ್ಧ ಪೂರ್ಣಿಮೆ ಪ್ರಯುಕ್ತ ನನ್ನ ಕವನದ ಶೀರ್ಷಿಕೆ ಎಂದೆಂದೂ ಆರದ ಜ್ಞಾನ ಜ್ಯೋತಿ. ಎದ್ದು ನಮಿಸೋಣೆಲ್ಲರೂ ಬುದ್ಧ ಗುರುವಿಗೆ, ಎದ್ದು ನಮಿಸೋಣೆಲ್ಲರೂ ಬುದ್ಧ ಗುರುವಿಗೆ, ಜಗದುದ್ದಗಲಕ್ಕೂ ಜ್ಞಾನದ ಬೆಳಕ ಚೆಲ್ಲಿದ ಸಿದ್ಧಾರ್ಥನೆಂಬ ಬುದ್ಧ ಗುರುವಿಗೆ, ಎದ್ದು ನಮಿಸೋಣೆಲ್ಲರೂ ಬುದ್ಧ ಗುರುವಿಗೆ. ಶುದ್ಧೋತ್ತರ ಮಾಯಾರಾಣಿಯ ಪ್ರೀತಿಯ ಕುವರನಿಗೆ, ಬೋಧಿ ಮರದ ಕೆಳಗೆ ಕುಳಿತು ಧ್ಯಾನ ಮಾಡಿದವಗೆ, ಎದ್ದು ನಮಿಸೋಣೆಲ್ಲರೂ ಬುದ್ಧ ಗುರುವಿಗೆ, ಎದ್ದು ನಮಿಸೋಣೆಲ್ಲರೂ ಬುದ್ಧ ಗುರುವಿಗೆ. ಗೌತಮ ಬುದ್ಧನ ಹೆಸರು ಕೇಳಿರೇ ಹರುಷ ಒಕ್ಕುವುದು, ಗೌತಮ ಬುದ್ಧನ ಹೆಸರು ಕೇಳಿರೇ ಹರುಷವ ಒಕ್ಕುವುದು. ಅವನು ಮಾಡಿದ ತ್ಯಾಗವ ಕೇಳಿ ಎದೆಯಲ್ಲಿ ಸಂತಸ ಅರಳುವುದು. ಎದ್ದು ನಮಿಸೋಣೆಲ್ಲರೂ ಬುದ್ಧ ಗುರುವಿಗೆ, ಎದ್ದು ನಮಿಸೋಣೆಲ್ಲರೂ ಬುದ್ಧ ಗುರುವಿಗೆ. ಶತಶತಮಾನವೂ ಕಳೆದು ಹೋದರೂ ನೆನಪುಗಳೆಲ್ಲ ಹಸಿರಿಹುದು, ಶತಶತಮಾನವೂ ಕಳೆದು ಹೋದರೂ ನೆನಪುಗಳೆಲ್ಲ ಹಸಿರಿಹುದು. ಅವನ ಸ್ಮರಣೆ ಮಾಡಿದ ನಮಗೆ ಹಸನಾದ ಬದುಕು ಲಭಿಸಿಹುದು, ಅವನ ಸ್ಮರಣೆ ಮಾಡಿದ ನಮಗೆ ಹಸನಾದ ಬದುಕು ಲಭಿಸಿಹುದು. ಎದ್ದು ನಮಿಸೋಣೆಲ್ಲರೂ ಬುದ್ಧ ಗುರುವಿಗೆ, ಎದ್ದು ನಮಿಸೋಣೆಲ್ಲರೂ ಬುದ್ಧ ಗುರುವಿಗೆ. ಜಗದುದ್ದಗಲಕ್ಕೂ ಜ್ಞಾನದ ಬೆಳಕ ಚೆಲ್ಲಿದ ಸಿದ್ಧಾರ್ಥನೆಂಬ ಬುದ್ಧ ಗುರುವಿಗೆ. ಸಾಧು ಸಾಧು ಸಾಧು. ಅವಕಾಶಕ್ಕಾಗಿ ಧನ್ಯವಾದಗಳು. ನಾನು ಸಂಜೀವ ಪೂಜಾರಿ, ಗಣೇಶ್ ದರ್ಶಿನಿ, ನವನಗರ, ಹುಬ್ಬಳ್ಳಿ.